ಕರ್ತನಲ್ಲಿ ಕರೆಯಲ್ಪಟ್ಟಂಥ ಎಲ್ಲ ಸಹೋದರ ಸಹೋದರಿಗಳಿಗೆ ಮುಂಜಾನೆಯ ವಂದನೆಗಳು. ದೇವರ ಕೃಪೆಯಿಂದ ಈ ದಿನವೂ ಆತನ ಪಾದ ಬಳಿಯಲ್ಲಿ ಬಂದು ಆತನನ್ನು ಸ್ತುತಿಸಿ ಆರಾಧಿಸುವಂಥ ಅಮೂಲ್ಯ ಅವಕಾಶವನ್ನು ತಂದೆಯ ದೇವರು ನಮ್ಮ ಜೀವಿತದಲ್ಲಿ ಒದಗಿಸಿಕೊಟ್ಟಿದ್ದಕ್ಕಾಗಿ ತಂದೆಯ ದೇವರಿಗೆ ಯೇಸು ಕ್ರಿಸ್ತರಿಗೂ ಮತ್ತು ನಾವು ಕೃತಜ್ಞತೆಯನ್ನು ಸಲ್ಲಿಸುತ್ತಾ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ, ಮಹೋನ್ನತನೇ, ಸರ್ವಶಕ್ತನೇ, ಸರ್ವಗಳರ್ಸನೇ, ಸೇನಾಧೀಶ್ವರನೇ, ಇಸ್ರೇಲರ ಸದಮಲ ಸ್ವಾಮಿಯೇ, ಉನ್ನತೋನ್ನತ ಲೋಕದಲ್ಲಿ ಮಹಿಮೆ ಸಿಂಹಾಸನದಲ್ಲಿ ಕುಳಿತು ಕೆರೂಬಿಯರು, ಸೆರಾಪಿಯರು, ಕೋಟ್ಯಾನುಕೋಟಿ ಪರಿಶುದ್ಧ ದೇವದೂತರುಗಳಿಂದ ಯಾವಾಗಲೂ ಪರಿಶುದ್ಧನು ಪರಿಶುದ್ಧನು ಎಂದು ಘನ ಮಾನ ಮಹಿಮೆಯನ್ನು ಹೊಂದಿಕೊಳ್ಳುವಂಥ ನಮ್ಮ ಪರಲೋಕ ತಂದೆಯಾದ ದೇವರೇ, ಅಬ್ರಹಾಮನ ದೇವರೇ, ಇಸಾಕನ ದೇವರೇ, ಯಾಕೋಬ್ಯರ ದೇವರೇ, ನಮ್ಮ ಯೇಸು ಕ್ರಿಸ್ತನ ದೇವರೇ, ನಿಮ್ಮ ನಾಮಕ್ಕೆ ಯೇಸು ಕ್ರಿಸ್ತರ ಮುಖಾಂತರವಾಗಿ ಸ್ತೋತ್ರ, ಘನ ಮಾನ ಮಹಿಮೆಯನ್ನು ಸಲ್ಲಿಸ್ತೇವೆ ತಂದೆ. ಅಪ್ಪ, ಅಲ್ಪರೋಗಿರು ಮಣದೂಳು ಯಾವುದಕ್ಕೂ ಬಾರಂತ ನಮ್ಮ ಮೇಲೆ ನೀನು ತೋರಿಸಿದಂಥ ಪ್ರೀತಿ ಅದು ಅಪಾರವಾಗಿದೆ ತಂದೆ. ನಿಮ್ಮ ಮಗನನ್ನು ನಮಗೋಸ್ಕರ ಬಲಿ ಕೊಟ್ಟು ಆತನ ರಕ್ತದಿಂದ ಪಾಪ ಶಾಪ ಮರಣಗಳಿಂದ ಬಿಡುಗಡೆ ವಿಮೋಚನೆ ಕೊಟ್ಟಿದ್ದೀರಿ. ಅಷ್ಟು ಮಾತ್ರ ಅಲ್ಲದೆ ಪ್ರತಿದಿನ ಇಂಥ ವಾಕ್ಯಗಳನ್ನು ಧ್ಯಾನ ಮಾಡುವಂತೆ ನಮ್ಮೆಲ್ಲರಿಗೂ ಒಂದು ಅವಕಾಶ ಒದಗಿಸಿಕೊಟ್ಟಿದ್ದೀರಿ. ಇಂಥ ಭಾಗ್ಯ ಎಷ್ಟೋ ಜನರಿಗೆ ಇಲ್ಲ ತಂದೆ. ಆದರೂ ತಂದೆಯ ದೇವರೇ, ಇದೋ ಸ್ವಾಮಿ, ಇಲ್ಲಿ ಪಾಲು ತೆಗೆದುಕೊಳ್ಳುವಂಥ, ಇದನ್ನು ಓದುವಂಥ, ಕೇಳುವಂಥ ಪ್ರತಿಯೊಂದು ಕರ್ತನೆ ಕುಟುಂಬವನ್ನು, ಆತ್ಮವನ್ನು ನಿಮ್ಮ ಪರಿಶುದ್ಧ ಆತ್ಮದಿಂದ ತುಂಬಿಸಿ ನಿಮ್ಮ ರಕ್ಷಣೆ ಮಾರ್ಗದಲ್ಲಿ ಸತ್ಯದಲ್ಲಿ ದೃಢ ದೃಢಪಡಿಸಿ ಅವರನ್ನು ಕೆಡುಕನಿಂದ ತಪ್ಪಿಸಿ ರಕ್ಷಣೆ ಮಾಡಬೇಕಾಗಿ ನಾವು ಬೇಡ್ಕೊಳ್ತೇವೆ ತಂದೆ. ಈ ದಿನ ಧ್ಯಾನ ಮಾಡುವಂಥ, ಈ ದಿನ ನೀವು ಕೊಡುವಂಥ ಆತ್ಮಿಕ ಮನ್ನವನ್ನು ತೆಗೆದುಕೊಂಡು ನಮ್ಮ ಜೀವಿತವನ್ನು ಬಲಪಡಿಸಿಕೊಂಡು ನಿಮ್ಮ ವಾಕ್ಯಗಳಿಗೆ ನಾವು ವಿಧೇಯರಾಗಿದ್ದುಕೊಂಡು ನಿಮ್ಮ ಮಗನ ಸ್ವರೂಪದಲ್ಲಿ ಬೆಳೆಯಲು ನೀವು ಕೃಪೆ ಮಾಡಿ ಸಹಾಯ ಮಾಡಿ ಬಲಪಡಿಸಿ ನಡೆಸಬೇಕಾಗಿ ಒಂದು ಚಿಕ್ಕ ಪ್ರಾರ್ಥನೆಯನ್ನು ನಿಮ್ಮ ಮಗನು ನಮ್ಮ ರಕ್ಷಕನೂ ಆಗಿರುವಂಥ ಯೇಸು ಕ್ರಿಸ್ತರ ದಿವ್ಯ ನಾಮದಲ್ಲಿ ತಾಳ್ಮೆಯಿಂದಲೂ ವಿನಯದಿಂದಲೂ ಬೇಡ್ಕೊಳ್ತೇನೆ ಪರಲೋಕ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಈ ದಿನದ ಪರಲೋಕ ಮನ್ನಾ ಡಿಸೆಂಬರ್ ಆರನೇ ತಾರೀಕು. ಆತ್ಮವನ್ನು ಸ್ವಾಧೀನ ಮಾಡಿಕೊಳ್ಳದವನು ಗೋಡೆ ಬಿದ್ದ ಆಳೂರಿಗೆ ಸಮಾನ. ಜ್ಞಾನೋಕ್ತಿ ಇಪ್ಪತ್ತೈದು ಇಪ್ಪತ್ತ ಎಂಟನೇ ವಚನ. ನಮ್ಮ ಸ್ವಾರ್ಥದ ವಿರುದ್ಧ ಹೋರಾಟ ಮಾಡೋದು ಒಂದು ಮಹತ್ವವಾದಂಥ ಒಂದು ಹೋರಾಟವಾಗಿದೆ ಪ್ರಿಯರೇ. ಈ ಒಂದು ಹೋರಾಟದ ವಿಷಯದಲ್ಲಿ ನಮಗೆ ಕರ್ತನು ಕೊಟ್ಟಂಥ ವಾಕ್ಯ ಏನಪ್ಪ ಅಂದರೆ, ತನ್ನನ್ನು ಆಳುವಂಥವನು ಅಂದರೆ ತನ್ನ ಮನಸ್ಸನ್ನು, ತನ್ನ ಚಿತ್ತವನ್ನು ಅವನು ಕಂಟ್ರೋಲ್ ತಕ್ಕೊಂಡ್ರೆ ಅವನು ಹೆಂಗಿರ್ತಾನಪ್ಪ ಅಂತ ಹೇಳ್ತಾರೆ ಅಂದರೆ, ಪಟ್ಟಣವನ್ನು ಗೆದ್ದವನಿಗಿಂತಲೂ ಬಲಿಷ್ಠ ಅಂತ ಹೇಳ್ತಾರೆ. ಏಕೆಂದರೆ ಅವನು ಈ ಹೋರಾಟದ ಬಗ್ಗೆ ತಿಳುವಳಿಕೆಯನ್ನು ಗೊತ್ತಾಗಿದೆ ಹೊಂದಿದವನಾಗಿ ತನ್ನನ್ನು ಸರಿಯಾಗಿ ನಿಯಂತ್ರಿಸಿಕೊಳ್ಳುವಂಥ ಒಂದು ಹೋರಾಟನ ಮಾಡ್ತಾನವನು. ಹೀಗೆ ತನ್ನಲ್ಲಿರುವಂಥ ಸ್ವಾರ್ಥತೆ ಮತ್ತು ಪಾಪದ ವಿರುದ್ಧ ಹೋರಾಟ ಮಾಡುತ್ತಾ ಅನುಭವವನ್ನು ಪಡ್ಕೊಂಡ್ಮೇಲೆ ತನ್ನ ಕಣ್ಣಿನಲ್ಲಿರುವ ತೊಲೆಯನ್ನು ತೆಗೆಯೋದಕ್ಕೆ ಶಕ್ತನಾಗ್ತಾನೆ ಅಂತಾರೆ. ಅಂದರೆ ತನ್ನ ನೋಟ, ಕೆಟ್ಟ ದೃಷ್ಟಿಗಳು ಏನಿದಾವೋ ಅವನ್ನು ತೆಗೆದುಕೊಳ್ಳಲಿಕ್ಕೆ, ಅವನ್ನು ಬಿಡಲಿಕ್ಕೆ ಅವನು ಶಕ್ತನಾಗಿರ್ತಾನೆ ಅಂತ ಹೇಳ್ತಾರೆ. ಅಂದರೆ ಶರೀರದಲ್ಲಿರುವಂಥ ಅವನ ಕೋಪ, ಹೊಟ್ಟೆಕಿಚ್ಚು, ದ್ವೇಷ, ಅಸೂಯೆ ಎಲ್ಲವನ್ನ ಅವನು ಸ್ವಾಧೀನದಲ್ಲಿ ಇಟ್ಟುಕೊಳ್ತಾನೆ. ಇಂತಹ ಕಠಿಣವಾದ ಯುದ್ಧವನ್ನು, ಅನುಭವವನ್ನು ಪಡೆದವನಾಗಿರ್ತಾನವನು. ಅವನು ಸಹೋದರರಿಗೆ ಸಹಾಯ ಮಾಡೋಕ್ಕೂ ಸಿದ್ಧ ಆಗಿರ್ತಾನೆ. ತನ್ನ ನೆರೆಯವರಿಗೆ, ಕಷ್ಟದಲ್ಲಿರುವಂಥವ್ರಿಗೆ ಸಹಾಯ ಮಾಡುತ್ತಾ ಅವರ ಹತ್ತಿರಕ್ಕೆ ಅವನಿಗೆ ಹೊತ್ಕೊಂಡಿರುವಂಥ ಪಾಪ ಬಲಹೀನತೆಯಿಂದ ಅವರನ್ನು ಪಾರು ಮಾಡುವ ಸಾಧ್ಯತೆಯನ್ನು ಅವನು ಪಡ್ಕೊಳ್ತಾನೆ ಅಂತ ಹೇಳ್ತಾರೆ. ಕರ್ತನಲ್ಲಿ ಪ್ರಿಯರೇ, ಇಲ್ಲಿ ಬರುವಂಥ ಆತ್ಮ ಎಂಬ ಪದ ಸ್ವಾಭಾವಿಕವಾಗಿ ಪ್ರವೃತ್ತಿ ಎಂಬ ಅರ್ಥವನ್ನು ಕೊಡ್ತದೆ. ತನ್ನನ್ನು ಸ್ವಾಧೀನ ಮಾಡಿಕೊಳ್ಳದವನು ಅಂದರೆ ತನ್ನನ್ನು ನಿಯಂತ್ರಿಸಿಕೊಳ್ಳೋಕ್ಕಾಗಲ್ಲ ಅವನ ಕೈಲಿ ಅಂತ ಅರ್ಥ. ಇಂಥ ಸ್ವಭಾವದ ವ್ಯಕ್ತಿ ತನ್ನ ಒಂದು ಗುಣದೃಷ್ಟಿಯಲ್ಲಿ ಬಿದೋಗ್ಬಿಟ್ಟಿರ್ತಾನೆ ಅವನು. ಸೋಲೋಮೋನು ಇದನ್ನು ಗೋಡೆ ಬಿದ್ದಂಥ ಆಳೂರಿಗೆ ಸಮಾನ ಅಂತ ಇಲ್ಲಿ ವರ್ಣನೆ ಮಾಡ್ತಾರೆ, ಹೋಲಿಕೆ ಮಾಡ್ತಾರೆ. ಪಟ್ಟಣದವರೆಗೆ ಇರುವಂಥ ತಪ್ಪು, ಪಾಪ, ಬೋಧನೆಗಳು, ಸ್ವಾರ್ಥತೆ ಮತ್ತು ಪ್ರಾಪಂಚಿಕತೆ ಇವು ಸೈತಾನ್ನ ಕೆಳಕಿರುವಂಥ ಸೈನಿಕರುಗಳು. ಶರೀರ ಮತ್ತು ಪ್ರಪಂಚ ಸೈತಾನನ ಕೈ ಕೆಳಗಿರುವಂಥ ಸೇನಾಧಿಪತಿಗಳು ಇವರೆಲ್ಲ ಒಟ್ಟಾಗಿ ಸೇರಿ ನಮ್ಮ ಸ್ವಯಂ ನಿಯಂತ್ರಣದ ಮೇಲೆ ಏನು ಮಾಡ್ತಾರೆ, ದಾಳಿ ಮಾಡ್ತಾರೆ. ಈ ದಾಳಿಯಿಂದ ಪಟ್ಟಣವನ್ನು ಹಾಳು ಮಾಡಿಬಿಡ್ತಾರೆ. ಅಂದರೆ ನಮ್ಮಲ್ಲಿರುವಂಥ ಎಲ್ಲ ಗುಣಗಳು ಗುಣಗಳು ಹಾಗೂ ನಮ್ಮ ಸ್ವಾಧೀನದಲ್ಲಿರುವಂಥ ಎಲ್ಲ ಯೋಜನೆಗಳನ್ನು ಹಾಳು ಮಾಡಿಬಿಡ್ತಾರೆ. ನಮ್ಮ ಮುಖ್ಯವಾದ ಕೆಲಸವೇನೆಂದರೆ ಸ್ವಯಂ ನಿಯಂತ್ರಣವೆಂಬ ಗೋಡೆಗೆ ಗೋಡೆಯ ದಾಳಿಗೆ ಸಿಲುಕದಂತೆ ನೋಡಿಕೊಳ್ಬೇಕು ನಾವು. ಈ ಹೀಗೆ ನಾವು ಮಾಡೋದಾದರೆ ನಾವು ಆ ಸಾಂಕೇತಿಕ ಪಟ್ಟಣವನ್ನು ನಾಶನದ ವಶದಿಂದ ತಪ್ಪಿಸಿ ಜಯಶಾಲಿಯಾಗಲಿಕ್ಕೆ ಸಾಧ್ಯ ಆಗ್ತದೆ ಅಂತ ನೋಡ್ತೀವಿ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ. ಆದ್ದರಿಂದ ಜ್ಞಾನೋಕ್ತಿಯಲ್ಲಿ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತೊಂಬತ್ತರಲ್ಲಿ ಈ ಒಂದು ವಿಷಯ ನಮಗೋಸ್ಕರ ಏನು ಮಾಡಿದೆ ಇವತ್ತು ಕೊಡ್ತಾ ಇದ್ದಾರೆ. ಇದನ್ನು ನಾವು ಯಾವ ರೀತಿಯಾಗಿ ತಕ್ಕೊಳ್ತೀವಿ, ಯಾವ ರೀತಿಯಾಗಿ ಪಾಲನೆ ಮಾಡ್ತೀವಿ ಅನ್ನೋದು ನಾವು ತುಂಬ ಪ್ರಮುಖವಾದಂಥ ವಿಷಯ ಆಗಿದೆ. ಈ ದಿನ ನಾವು ಮಾಡುವಂಥ ತೀರ್ಮಾನ ಹೇಗಿರ್ತತೆ, ಈ ವಾಕ್ಯಕ್ಕೆ ನಾವು ಎಷ್ಟು ವಿಧೇಯರಾಗ್ತೀವಿ ಅನ್ನೋದು ತುಂಬ ಮುಖ್ಯ ಆಗ್ತತೆ. ಹದಿನಾಲ್ಕು ಇಪ್ಪತ್ತರಲ್ಲಿ ಜ್ಞಾನೋಕ್ತಿ ಹದಿನಾಲ್ಕು ಇಪ್ಪತ್ತೊಂಬತ್ತರಲ್ಲಿ ಹೇಳ್ತಾರೆ, ದೀರ್ಘಶಾಂತನು ಕೇವಲ ಬುದ್ಧಿವಂತನಾಗಿರ್ತಾನವನು ಅಂತ ಹೇಳ್ತಾರೆ. ಹಂಗಂದರೆ ಯಾರು ದೀರ್ಘಶಾಂತಿಯಿಂದ ಇರುವುದಕ್ಕೆ ಪ್ರಯತ್ನ ಮಾಡ್ತಾನೋ ಅವನು ಬಹಳ ಬುದ್ಧಿವಂತ ಆಗಿರ್ತಾನವನು. ಯಾಕಂದರೆ ಅವನಿಗೆಲ್ಲ ತಿಳುವಳಿಕೆ ಐತಿ. ಉದಾಹರಣೆಗೆ ಒಂದು ಕೋಪ ಮಾಡಿಬಿಟ್ರೆ ಸಡನ್ನಾಗಿ ಏನಾಗ್ತತೆ, ಸಹನೆ ಕಳ್ಕೊಂಡ್ರೆ ಏನಾಗ್ತತೆ, ಅದರಿಂದ ಪರಿಣಾಮ ಏನು ಅಂತ ಅವನು ತುಂಬ ತಿಳುವಳಿಕೆಯನ್ನು ಹೊಂದ್ಕೊಂಡಿದ್ದಾನೆ. ಆದ್ದರಿಂದ ತಿಳುವಳಿಕೆ ಅನುಭವ ಇರೋದ್ರಿಂದ ಅವನು ಬುದ್ಧಿವಂತ ಅಂತ ಹೇಳ್ತಾರೆ. ಅದಕ್ಕೆ ಅವನು ಏನೇ ಆದರೂ, ಏನೇ ಅವನಿಗೆ ಸಂಭವಿಸಿದ್ರು, ಯಾರೇ ಅವನ ವಿರುದ್ಧವಾಗಿ ಮಾತಾಡಿದ್ರು ಸಹಿತ ಅವನು ಏನಾಗಿರ್ತಾನಂತೆ, ಶಾಂತಿಯಿಂದ ಸಮಾಧಾನದಿಂದ ಇರುವಂಥ ಕಾರಣ ಅವನು ತನ್ನ ಆತ್ಮವನ್ನು ಆಳತಕ್ಕಂಥ ಕೆಪಾಸಿಟಿ ಅವನಿಗಿದೆ ಅಂತ ನಾವು ತಿಳ್ಕೊಳ್ಬೋದು. ಅದೇ ಜ್ಞಾನೋಕ್ತಿ ಹದಿನಾರು ಮೂವತ್ತೆರಡರಲ್ಲಿ ಹೇಳ್ತಾರೆ, ದೀರ್ಘ ಶಾಂತಿಯಿಂದ ಇರುವಂಥ ವ್ಯಕ್ತಿ ಶೂರನಿಗಿಂತಲೂ ಶ್ರೇಷ್ಠ, ತನ್ನನ್ನು ಆಳುವವನು ಪಟ್ಟಣವನ್ನು ಗೆದ್ದವನಿಗಿಂತಲೂ ಅವನು ಶ್ರೇಷ್ಠನಾಗಿರ್ತಾನೆ. ಅಂದರೆ ಅಂದರೆ ಯಾರು ದೀರ್ಘ ಶಾಂತಿಯಿಂದ ಇರ್ತಾರೋ ಅವನು ಶೂರನಿಗಿಂತನೂ ಶ್ರೇಷ್ಠನಾಗಿರ್ತಾನೆ. ಅಂದರೆ ಒಬ್ಬ ಪಟ್ಟಣವನ್ನು ಗೆದ್ದಂಥ ಶೂರ ಎಷ್ಟು ಸಾಹಸ ಮಾಡಿ ಆ ಪಟ್ಟಣವನ್ನು ಅವನು ಸೋಲಿಸಿ ಗೆದ್ದಿರ್ತಾನೆ ಅಂದರೆ, ಅದೇ ರೀತಿ ತನ್ನನ್ನು ಹಾಳು ಮಾಡಿ ಬರ್ತಕ್ಕಂಥ ವೈರಿಗಳನ್ನು, ತನ್ನ ವಿರುದ್ಧವಾಗಿ ಎದ್ದೇಳುವಂಥ ಆಲೋಚನೆಗಳನ್ನು, ದುಷ್ಟಶಕ್ತಿಗಳನ್ನು, ದುರಾತ್ಮಗಳನ್ನು, ಶರೀರದ ಆಶಾಪಾಶಗಳನ್ನು ಬಿಗಿ ಹಿಡಿದು ಅವನು ಆ ಆತ್ಮವನ್ನು ತನ್ನ ಕಂಟ್ರೋಲ್ಗೆ ತಕ್ಕೊಂಡು ದೇವರ ವಾಕ್ಯದ ಪ್ರಕಾರವಾಗಿ ಅವನು ನಡೆಯುವಾಗ, ದೇವರ ವಾಕ್ಯಕ್ಕೆ ವಿಧೇಯರಾಗಿ ಬಾಳುವಾಗ ತನ್ನ ಆತ್ಮವನ್ನು ಕಂಟ್ರೋಲ್ಗೆ ತಕ್ಕೊಂಬಿಟ್ರೆ ಆ ಪಟ್ಟಣವನ್ನು ಗೆದ್ದವನಿಗೆ ಸರಿ ಸಮಾನನಾಗ್ಬಿಡ್ತಾನೆ ಅವನು ಅಂತ ಹೇಳ್ತಾರೆ. ನೋಡಿದ್ರ? ಹಂಗಾರೆ ನಮ್ಮ ಶರೀರದ ಮೇಲೆ ಸ್ವಾರ್ಥ, ಲೋಕ, ಶರೀರ, ಸೈತಾನ ಹಾಳು ಮಾಡ್ತವೆ, ಇವೆಲ್ಲ ಅಡಗಿಸೋದು ಎಷ್ಟು ಕಷ್ಟ ಅಂದರೆ, ತನ್ನಲ್ಲಿ ತನ್ನನ್ನು ತನ್ನಲ್ಲಿರುವಂಥ ಎಲ್ಲ ಕೋಪ, ದ್ವೇಷ, ಹೊಟ್ಟೆ ಕಿಚ್ಚು, ಅಸೂಯೆ ಇವೆಲ್ಲ ಅಡಗಿಸ್ಬಿಟ್ರೆ ಪಟ್ಟಣವನ್ನು ಗೆದ್ದವನಿಗೆ ಸರಿ ಸಮಾನನಾಗ್ಬಿಡ್ತೀವಿ ನಾವು. ಹಂಗಾರೆ ನಮ್ಮ ಮೇಲೆ ಆಕ್ರಮಣ ಮಾಡ್ತಕ್ಕಂಥ ವೈರಿಗಳನ್ನು ನಾವು ಯಾವ ರೀತಿಯಾಗಿ ಅಡಗಿಸ್ಬೋದು ಅಂದರೆ ದೀರ್ಘ ಶಾಂತಿಯಿಂದ ಇರಬೇಕು. ಯಾಕೆ ಅಂದರೆ ನಾವು ಏನೋ ಸರಿಪಡಿಸ್ಲಿಕ್ಕೆ ಹೋಗ್ಬಾರ್ದು, ನಾವು ಏನು ದುಡುಕಿ ಏನು ಮಾತಾಡೋಕ್ಕೆ ಹೋಗ್ಬಾರ್ದು, ನಾವೇನು ಯುದ್ಧ ಮಾಡೋಕ್ಕೆ ಹೋಗ್ಬಾರ್ದು, ನಾವೇನು ಜಗಳ ಮಾಡೋಕ್ಕೆ ಹೋಗ್ಬಾರ್ದು, ನಾವೇ ತೀರ್ಮಾನಗಳನ್ನು ತೆಗೊಳಕ್ಕೆ ಹೋಗ್ಬಾರ್ದು, ನಾವೇ ಇನ್ನೊಬ್ಬರ ಮೋಸಕ್ಕೆ, ಆಲೋಚನೆಗಳಿಗೆ, ಸುಳ್ಳು ಮಾತುಗಳಿಗೆ ಬಲಿಯಾಗಕ್ಕೆ ಹೋಗ್ಬಾರ್ದು, ವಶವಾಗಬಾರ್ದು, ಮರುಳಾಗಬಾರ್ದು. ಹಾಗಾದರೆ ನಾವು ತಾಳ್ಮೆಯಿಂದ ಇದ್ದು ದೇವರ ಚಿತ್ತಕ್ಕೆ ನಾವು ಒಡಂಬಟ್ಟು ಸ್ಥಿರವಾಗಿದ್ದರೆ, ಚಂಚಲತೆ ಇಲ್ಲದೆ ಇದ್ದರೆ, ದೃಢ ಮನಸ್ಸಾಗಿದ್ದರೆ, ಎರಡು ಮನಸ್ಸಿಲ್ಲದೆ ಹೋದಾಗ ನಮ್ಮ ಆತ್ಮವನ್ನು ಸ್ವಾಧೀನಪಡಿಸಿಕೊಂಡಂಗಾಗುತ್ತೆ. ಆವಾಗ ನಾವು ಶೂರನಂತೆ ಇರ್ತೀವಿ, ಪಟ್ಟಣವನ್ನು ಗೆದ್ದವನಿಗೆ ಸರಿಸಮಾನಾಗ್ತೀವಿ ಅಂತ ಇಲ್ಲಿ ವಾಕ್ಯ ಹೇಳ್ತೈತೆ. ಜ್ಞಾನೋಕ್ತಿ ಹತ್ತೊಂಬತ್ತು ಎರಡರಲ್ಲಿ ದುಡುಕುವನ ಕಾಲು ದಾರಿ ತಪ್ಪುತ್ತದೆ ಅಂತ ಹೇಳ್ತಾರೆ. ಹಂಗಾರೆ ಈ ದುಡುಕಿ ಮಾತಾಡೋದ್ರಿಂದ ದಾರಿ ತಪ್ಪಿಡ್ತೀವಿ ಅಂತ ಹೇಳ್ತಾರೆ. ನಾವು ಇಕ್ಕಟ್ಟಾದ ಮಾರ್ಗದಲ್ಲಿ ಹೋಗ್ತಾ ಇದ್ದೀವಿ, ದಾರಿ ತಪ್ಪಿ ವಿಶಾಲವಾದ ಮಾರ್ಗದ ಕಡೆಗೆ ತಿರುಗಿಕೊಳ್ಳೋ ಸಾಧ್ಯತೆ ಇರ್ತೈತಿ. ನಾವು ದುಡುಕಿ ಒಂದು ಕೆಟ್ಟ ಮಾತುಗಳನ್ನಾಡಿದ್ರೆ ಅದು ಎಲ್ಲಿಗೆ ಹೋಗುತ್ತೆ, ಏನಾಗುತ್ತೆ ಪರಿಣಾಮ ಅಂತಂದರೆ, ದ್ವೇಷಕ್ಕೆ ದ್ವೇಷ, ಕೊಲೆಗೆ ಕೊಲೆ ಅನ್ನೋ ಥರ ಲೆವೆಲ್ಗೆ ಹೋಗ್ಬೋದು ಅಲ್ಟಿಮೇಟ್. ಆದ್ದರಿಂದ ಅದು ವಿಶಾಲವಾದ ಮಾರ್ಗ ಆಗುತ್ತೆ. ನಮ್ಮಲ್ಲಿ ದುಡುಕಿ ನಾವು ಅನ್ನೋದ್ರಿಂದ ಅದು ಕೊನೆಗೆ ಸ ಸೈತಾನನಿಗೆ ನಾವು ವಶ ಆಗ್ದಂಗೆ ಆಗ್ತತೆ. ದೇವ್ರ ಮಾರ್ಗ ಸರಿ ಇಲ್ಲ, ಸೈತಾನನ ಪ್ರೀತಿ ಮಾಡ್ತಾ ಇದ್ದೀವಿ, ಅವನನ್ನು ಇಷ್ಟಪಡ್ತಾ ಇದ್ದೀವಿ ಅನ್ನಂಗೆ ಆಗುತ್ತೆ. ಕೆಟ್ಟ ಅವನಲ್ಲಿರುವಂಥ ಕೆಟ್ಟ ಗುಣಗಳನ್ನು ನಾವು ಪ್ರೀತಿ ಮಾಡ್ದಂಗೆ ಆಗುತ್ತೆ, ಅದನ್ನೇ ನಾವು ಆಡ್ತಾ ಇದ್ದೀವಲ್ಲ. ಆದ್ದರಿಂದ ನಾವೇನು ಮಾಡಬಾರ್ದಂತೆ, ದುಡುಕಿ ನಾವು ದುಡುಕಿನ ಸ್ವಭಾವವನ್ನು ತೆಗೆದಾಕ್ಬಿಡ್ಬೇಕು. ಅವಾಗ ಅವನು ತನ್ನನ್ನು ತಾನು ಆಳನು ಶಕ್ತನಾಗ್ತಾನೆ, ಇಲ್ದಲ್ಲಿದ್ದರೆ ಅಸಮರ್ಥನಾಗ್ಬಿಡ್ತಾನೆ.
ಹಂಗಾರೆ ಯಾರಲ್ಲಿ ಈ ದುಡುಕು ಸ್ವಭಾವಗಳಿರ್ತವೋ ಅವನು ತನ್ನನ್ನು ತಾನು ಆಳಕ್ಕೆ ಅಸಮರ್ಥ ಅಂತ ನೋಡ್ತೀವಿ. ಜ್ಞಾನೋಕ್ತಿ ಇಪ್ಪತ್ತೊಂದು ಐದರಲ್ಲಿ ಆತುರ ಪಡುವವರಿಗೆಲ್ಲ ಬರೀ ಕೊರತೆನೇ ಅಂತ ಹೇಳ್ತಾರೆ. ದೀರ್ಘಶಾಂತಿಯಿಂದ ಇಲ್ಲ ಅಂತ ಅಂದರೆ ಆ ವ್ಯಕ್ತಿ ಆತುರ ಪಡ್ತಾನೆ, ದುಡುಕ್ತಾನೆ ಅಂತ. ನಾವು ಉದಾಹರಣೆಗೆ ಹನ್ನೆರಡು ಜನ ಅಪೊಸ್ತಲರ ಶಿಷ್ಯರಲ್ಲಿ ಯಾವಾಗಲೂ ಪೇತ್ರನಿಗೆ ಒಂದು ದುಡುಕು ಸ್ವಭಾವ ಇತ್ತು. ಯೇಸು ಸ್ವಾಮಿ ಏನು ಹೇಳಿದಾಗ ಸಡನ್ನಾಗಿ ಏನಾದ್ರು ಹೇಳ್ಬಿಡೋದು, ಆಮೇಲೆ ಯೇಸು ಸ್ವಾಮಿ ಕೈಲಿ ಬೈಸ್ಕೊಳ್ಳೋಂಥದ್ದು, ಖಂಡಿಸ್ಕೊಳ್ಳೋಂಥದ್ದು ಗುಣಕ್ಕೆ ನಾವು ನೋಡ್ಬೋದು. ಆದ್ದರಿಂದ ನೀನು ಅವನು ಏನು ಹೇಳ್ತಾನೋ ತೀರ್ಮಾನ ದುಡುಕಿ ಮಾತಾಡ್ಬಿಡ್ತಾನೆ. ಒಂದು ಸರಿ ಏನು ಮಾಡ್ತಾರೆ, ಯೇಸು ಸ್ವಾಮಿ ಹೇಳ್ತಾ ಇರ್ಬೇಕಾದ್ರೆ ನಿನಗೋಸ್ಕರ ನಾನು ಪ್ರಾಣ ಬೇಕಾದ್ರೆ ಕೊಟ್ಬಿಡ್ತೀನಿ ಅಂತ ಏನು ಮಾಡ್ತಾನೆ, ದುಡುಕಿ ಮಾತಾಡ್ತಾರೆ. ಆದರೆ ಯೇಸು ಸ್ವಾಮಿ ಹೇಳ್ತಾರೆ, ನೀನು ನನಗೋಸ್ಕರ ಪ್ರಾಣ ಕೊಡ್ತೀಯಾ, ನಾನು ಯಾರೋ ಗೊತ್ತೇ ಇಲ್ಲ ಅಂತ ಹೇಳೋವಂಥದ್ದು ಟೈಮ್ ಬರುತ್ತೆ ಕಣಪ್ಪ, ಮೂರು ಸಾರಿ ಕೋಳಿ ಕೂಗೋದೇ ಇಲ್ಲ ನೀನು ಹೇಳೋ ತನಕ ಅಂತ ಹೇಳ್ತಾರೆ. ಹಂಗಾರೆ ಯೇಸು ಸ್ವಾಮಿ ಮೊದಲೇ ಗೊತ್ತು ನಮ್ಮ ಮನಸ್ಸನ್ನು, ನಾವು ಹೆಂಗಿರಬೇಕು ಸ್ವಾಮಿ ಹತ್ರ ಅಂದರೆ ತಾಳ್ಮೆಯಿಂದ ಇರಬೇಕು, ಎಲ್ಲ ಗೊತ್ತಲ್ವ ದೇವ್ರಿಗೆ. ಆ ಥರ ನಾವು ಯಾರ ಮುಂದೆನೂ ಏನು ಮಾಡಬಾರ್ದು, ದುಡುಕಿ ಹೋಗಕ್ಕೆ ಹೋಗ್ಬಾರ್ದು ಅಂತ ನಾವು ನೋಡ್ತೀವಿ. ಆತುರ ಪಡುವವನಿಗೆ ಕೊರತೆನೇ ಅಂದರೆ ಅರ್ಥ ಏನಪ್ಪ ಅಂದರೆ, ಏನು ಕೊರತೆ ಅವನಲ್ಲಿ ಇರ್ತದೆ ಅಂದರೆ ತನ್ನನ್ನು ಆಳುವ ಸಾಮರ್ಥ್ಯ ಇರಲ್ಲ, ಮುಂದಾಗುವ ಪರಿಣಾಮದ ಬಗ್ಗೆ ಅರಿವಿರಲ್ಲದೆ ಹೋದಾಗ ಅನಾಹುತಗಳ ಕೊರತೆ ಆಗ್ತದೆ, ಅನಾಹುತಗಳು ಬರ್ತವೆ. ತಿಳಿದೇ ಇಲ್ಲ ದುಡುಕಿದ್ರಿಂದ ಪರಿಣಾಮ ಏನಾಗ್ತದೆ, ರಕ್ಷಣೆ ಕಳ್ಕೊಂಬಿಡ್ತೀನಿ ನಾನು, ಕೆಟ್ಟವನಾಗ್ಬಿಡ್ತೀನಿ ನಾನು, ಪಾಪದಲ್ಲಿ ಹೋಗ್ತೀನಿ ನಾನು, ಸೈತಾನಿಗೆ ವಶ ಆಗ್ತೀನಿ ನಾನು, ದೇವರಿಗೆ ಕೋಪಕ್ಕೆ ಗುರಿಯಾಗ್ತೀನಿ ನಾನು ಅನ್ನೋ ಪರಿವಿನೇ ಇರಲ್ಲ. ಆದರೆ ಈ ಎಲ್ಲ ಕೊರತೆಗಳು ಬಂದ್ಬಿಡ್ತವೆ. ಹಂಗಾರೆ ಹಂಗಾರೆ ನಾವು ದುಡುಕಿ ಮಾತಾಡಿದ್ರೆ ಏನೇನು ಕೊರತೆ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ನಾವು. ಜ್ಞಾನೋಕ್ತಿ ಇಪ್ಪತ್ತ್ಮೂರು ಎರಡರಲ್ಲಿ ಹೇಳ್ತಾರೆ, ನೀನು ಹೊಟ್ಟೆ ಬಾಕನಾಗಿದ್ದರೆ ಕಂಠಕ್ಕೆ ಕತ್ತಿ ಹಾಕಿಕೋ ಅಂತ ಹೇಳ್ತಾರೆ. ಅಂದರೆ ಊಟದ ವಿಷಯದಲ್ಲೂ ನಾವು ಅನೇಕ ತಪ್ಪುಗಳನ್ನು ಮಾಡ್ತೀವೇನೋ, ಎಲ್ಲಿದ್ದೇವೆ ನಾವು, ಯಾರ ಜೊತೆ ಇದ್ದೇವೆ ಅನ್ನುವಂಥ ಜ್ಞಾನ ನಮಗೆ ಇರಲ್ಲ ಅಂತ ಹೇಳ್ತಾರೆ. ಅದರಿಂದ ಅನರ್ಥಗಳಾಗ್ಬಿಡ್ತವೆ. ಉದಾಹರಣೆಗೆ ತಿನ್ನೋದಕ್ಕೋಸ್ಕರ ಏನೇನೋ ತಪ್ಪುಗಳನ್ನು ಮಾಡಿ ಅದನ್ನು ಬಯಸ್ಕೊಳ್ತೀವಿ. ಕಳ್ಳತನದಿಂದ ತಿನ್ನುವಂಥದ್ದು, ಹೊಟ್ಟೆ ಬಾಕ ಆಗ್ಬಿಟ್ಟಿದ್ರೆ ಇನ್ನೊಬ್ಬರು ವಸ್ತುಗಳನ್ನು ತಗೊಳ್ಳುವಂಥ ಆಸೆ, ದುರಾಸೆಗಳು ನಮ್ಮಲ್ಲಿ ಬರುತ್ತೆ. ಅಂದರೆ ಎಲ್ಲ ನನಗೇ ಇರಬೇಕು, ಬೇರೆಯವ್ರನ್ನ ನನಗೆ ಕೊಡು ನನಗೆ ಕೊಡು ಅಂತ ಬಯಸುವಂಥದ್ದು, ಇವು ಯಾವುದೇ ಆಗ್ಬೋದು, ಊಟ ಆಗ್ಬೋದು, ಬೇರೆ ವಸ್ತುಗಳಾಗ್ಬೋದು, ಅದೆಲ್ಲವನ್ನು ಅದಕ್ಕೆ ಹೇಳ್ತಾರೆ ಯೇಸು ಕ್ರಿಸ್ತ ತಂದೆಯಾದ ದೇವರು ಇಲ್ಲಿ ನಿನ್ನ ಕಂಠಕ್ಕೆ ಕತ್ತಿ ಹಾಕಿಕೋ ಅಂದ್ರೆ ಅರ್ಥ, ನೀನು ಸ್ಟಾಪ್ ಮಾಡೋ ಆಸೆಗಳನ್ನು, ನೀನು ಸ್ಟಾಪ್ ಮಾಡು ನಿನ್ನ ಇಷ್ಟನ, ನೀನು ಇದನ್ನೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು, ತಪ್ಪಾಗ್ತತೆ ಅಂತ ಹೇಳ್ತಾರೆ. ಹಾಗಾದ್ರೆ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ದೇವ್ರ ವಿಷಯದಲ್ಲಿ ನಾವು ಎಷ್ಟರ ಮಟ್ಟಿಗೆ ಜ್ಞಾನವಂತರಾಗಿರಬೇಕು, ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥದ್ದು ತುಂಬ ಅಗತ್ಯವಾಗಿರ್ತೈತೆ. ಜ್ಞಾನೋಕ್ತಿ ಇಪ್ಪತ್ತೈದು ಎಂಟರಲ್ಲಿ ಹೇಳ್ತಾರೆ, ದುಡುಕಿ ನೆರೆಯವನ ಸಂಗಡ ಏನು ಮಾಡಬೇಡ, ವ್ಯಾಜ್ಯಕ್ಕೆ ಹೋಗ್ಬೇಡ, ಅವನು ನಿನ್ನ ಮಾನ ಕಳೀತಾನೆ ಅಂತ ಹೇಳ್ತಾರೆ. ಅಂದರೆ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನಮ್ಮಲ್ಲಿ ತಾಳ್ಮೆಯ ಕೊರತೆ ಇದ್ದಾಗ, ಶಾಂತಿ ಸಮಾಧಾನ ಇಲ್ಲ ಅಂದರೆ ದುಡುಕ್ಬಿಡ್ತೀವಿ, ಜಗಳ ಆಡ್ಬಿಡ್ತೀವಿ, ಸಡನ್ನಾಗಿ ಕೋಪ ಬಂದ್ಬಿಡ್ತೀವಿ. ಇವೆಲ್ಲ ಎಂಥ ಒಂದು ಅನರ್ಥಗಳಾಗ್ತವೆ ಅಂದರೆ, ಈ ಕೊಚ್ಚೆಗೆ ಕಲ್ಲು ಎಸೆದ್ರೆ ಏನಾಗ್ತದೆ, ತಿರುಗಿ ನಮಗೆ ಸಿಡಿತದೆ. ಅದೇ ರೀತಿ ಆಗ್ತದೆ. ಈಗ ಯಾರ ಕಾರಣ ಇದಕ್ಕೆಲ್ಲ ಅಂತಂದರೆ ನಾವೇ, ನಮ್ಮ ದುಡುಕಿನಿಂದನೇ ಎಲ್ಲ ಆಗ್ತವೆ. ಹಂಗಾರೆ ನಾವು ದೀರ್ಘ ಶಾಂತಿಯಿಂದ ಇದ್ದಿದ್ರೆ ಎಷ್ಟು ಒಳ್ಳೆಯದಾಗ್ತಿತ್ತು. ಆಮೇಲೆ ನಾವು ಅಯ್ಯೋ ನಾನು ತಪ್ಪು ಮಾಡಿದೆ, ಅಯ್ಯೋ ನಾನು ಕ್ಷಮೆ ಕೇಳ್ಬೇಕು ದೇವ್ರ ಹತ್ರ, ಪ್ರಯೋಜನ ಏನು? ಮತ್ತೆ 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 ಅದೇ ಥರ ತಪ್ಪು ಮಾಡ್ತಾ ಹೋದರೆ ದೇವರು ನಮ್ಮನ್ನು ಕ್ಷಮಿಸ್ತಾರೆ ಅಂದರೆ ತಿಳಿದು ತಿಳಿದು ಮಾಡುವಂಥ ತಪ್ಪುಗಳಿಗೆ ಕ್ಷಮೆ ಇರಲ್ಲ. ಅದರಿಂದ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ದೀರ್ಘ ಶಾಂತಿಯಿಂದ ಇರುವುದನ್ನು ನಾವು ಅಭ್ಯಾಸ ಮಾಡಬೇಕು. ತನ್ನ ಆತ್ಮವನ್ನು ನಾವು ಕಂಟ್ರೋಲ್ ತಗೊಳ್ಳೋಂಥದ್ದನ್ನು ಯಾರು ಸತತ ಹೋರಾಟ ಮಾಡ್ತಾರೋ ಅವರಿಗೆ ಮಾತ್ರ ಜಯಮಾಲೆ ಅಂತ ನಾವು ನೋಡ್ತೀವಿ. ಪ್ರಸಂಗಿ ಐದು ಎರಡರಲ್ಲಿ ಹೇಳ್ತಾರೆ, ಬಾಯಿ ದುಡುಕಕ್ಕೆ ಹೋಗ್ಬೇಡ, ದೇವ್ರ ಮುಂದೆ ಮಾತಾಡುವಾಗ ತುಂಬ ಕೇರ್ಫುಲ್ಲಾಗಿರು ಅಂತ ಹೇಳ್ತಾರೆ. ದೇವ್ರು ಪರಲೋಕದಲ್ಲಿದ್ದಾರೆ, ನೀನು ಭೂಲೋಕದಲ್ಲಿದ್ಯಾ, ಎಲ್ಲನೂ ದೇವ್ರಿಗೆ ಗೊತ್ತಲ್ವಾ ಅಂದರೆ ಅರ್ಥ, ಯಾವುದೇ ಒಂದು ನಿರ್ಧಾರವನ್ನು ಸಡನ್ನಾಗಿ ಒಂದು ಸಂತೋಷ ಸಮಯದಲ್ಲಿ ಯಾವಾಗಲೂ ಒಂದು ಏನೋ ದುಡುಕಿ ನಿರ್ಧಾರವನ್ನು ತಗೊಳ್ಬಿಡ್ತೀವಿ. ನಾನು ಹಂಗೆ ಮಾಡಿಬಿಡ್ತೀನಿ, ಹಿಂಗೆ ಮಾಡಿಬಿಡ್ತೀನಿ, ಯಾರಿಗಾನ ಹೆಲ್ಪ್ ಮಾಡಿಬಿಡ್ತೀನಿ, ಅಷ್ಟು ಕೊಡ್ತೀನಿ ಇಷ್ಟು ಕೊಡ್ತೀನಿ ಅನ್ನೋದು. ಆಮೇಲೆ ಉದಾಹರಣೆಗೆ ಇಲ್ಲೇ ವಾಕ್ಯ ಏನು ಹೇಳ್ತಾರೆ ಅಂದರೆ, ದುಡುಕಿ ನೀನು ಮುರುಪ್ ಮುಡುಪುಗಳನ್ನೆಲ್ಲ ಕಟ್ಕೊಳಕ್ಕೆ ಹೋಗ್ಬಾರ್ದು. ಆಮೇಲೆ ಹರಕೆ ಮಾಡ್ಕೊಳೋದು ಸುಲಭ, ಆದರೆ ಅದನ್ನು ತೀರಿಸೋದು ತುಂಬ ಕಷ್ಟ. ಹರಕೆ ಮಾಡ್ಕೊಳ್ಳೋದಕ್ಕಿಂತ ಮಾಡಿಕೊಂಡೇ ಇದ್ದರೆ ಎಷ್ಟೋ ಒಳ್ಳೇದಾಗ್ಬಿಟ್ಟಿತ್ತು ಅಂತ ಅನ್ನಿಸ್ಬಿಡ್ತದೆ. ಆದ್ದರಿಂದ ದುಡುಕಿ ಬಾಯಿ ಮುಂದೆ ದೇವ್ರ ಮುಂದೆ ನೀನು ಏನು ಮಾತಾಡೋಕ್ಕೆ ಹೋಗ್ಬೇಡ. ಫಸ್ಟು ನಾಲ್ಗೆನ ಬಿಗಿ ಹಿಡಿದು ಏನು ಮಾತಾಡಬೇಕು ನಿಧಾನವಾಗಿ ಯೋಚನೆ ಮಾಡಿ ಮಾತನಾಡು ಅಂತ ಹೇಳ್ತಾರೆ. ಅಂದರೆ ಸತ್ಯಾಸತ್ಯತೆಗಳನ್ನು ತಿಳಿಯದೆ ಮತ್ತೊಬ್ಬರ ವಿಷಯದಲ್ಲಿ ನಾವು ದುಡುಕಿ ಮಾತಾಡ್ಬಿಡ್ತೀವಿ, ಬೇರೆಯವ್ರ ಹತ್ರನೂ ಚಾಡಿ ಹೇಳೋದು, ಇವೆಲ್ಲ ದೊಡ್ಡ ತಪ್ಪು ಅಂತ ಹೇಳ್ತಾರೆ. ಅದೇ ಜ್ಞಾನೋಕ್ತಿಲಿ ಮತ್ತೊಂದು ಕಡೆ ಹೇಳ್ತಾರೆ, ನೀನು ಬೇರೆಯವನ ವಿಷಯದಲ್ಲಿ ಏನಾದರೂ ಬೇರೆಯವ್ರ ಹತ್ರ ಚಾಡಿ ಹೇಳೋದು, ತಪ್ಪು ಮಾತಾಡೋದು ಮಾತಾಡಿದ್ರೆ ಹಾರಾಡುವಂಥ ಹಕ್ಕಿಗಳು ಹೋಗಿ ಯೆಹೋವನ ದೇವರಿಗೆ ಮುಟ್ಟಿಸ್ತವವು, ಹುಷಾರಾಗಿರು ಅಂತ ಹೇಳ್ತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನಮ್ಮ ಆತ್ಮವನ್ನು ಸ್ವಾಧೀನಪಡಿಸಿಕೊಳ್ಳದೆ ಹೋದರೆ ಎಂಥ ಅನರ್ಥಗಳಾಗ್ತವೆ ಅನ್ನುವಂಥದ್ದು ಈ ವಾಕ್ಯಗಳು ನೋಡ್ತೀವಿ. ಲೂಕ ಹದಿನಾಲ್ಕು ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಹೇಳ್ತಾರೆ, ಯಾವನಾದರೂ ನನ್ನ ಬಳಿಗೆ ಬಂದು ತನ್ನ ಆತ್ಮ ಅಣ್ಣ ತಮ್ಮ ಅಕ್ಕ ತಂಗಿ ತಂದೆ ತಾಯಿ ಎಲ್ಲರೂ ಬಿಟ್ಟು ಬಿಡದೆ ಹೋದರೆ, ಹಾಗೆ ಮಾಡದೆ ಹೋದರೆ ನಾನು ಶಿಷ್ಯ ಆಗಲ್ಲ ಅಂತ ಯೇಸು ಕ್ರಿಸ್ತ ಹೇಳ್ತಾರೆ. ಇಲ್ಲಿ ಏನಪ್ಪ ಈ ವಾಕ್ಯಕ್ಕೂ ಈ ವಾಕ್ಯಕ್ಕೂ ಸಂಬಂಧನೇ ಇಲ್ಲ ಅಂತ ನಮ್ಗೆ ಅನ್ಬೋದು. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಮೊದಲು ನಾವು ಈ ರೀತಿಯೆಲ್ಲ ದೃಢವಾಗಿ ತೀರ್ಮಾನಗಳನ್ನು ಮಾಡಿರ್ತೀವಿ. ಆಮೇಲೆ ಬರ್ತಾ ಬರ್ತಾ ನಮ್ಮ ಮಕ್ಕಳು, ನನ್ನ ಗಂಡ ಹೆಂಡತಿ ಮಕ್ಕಳ ಕುಟುಂಬ ವ್ಯಾಮೋಹ ಬಂದು ಏನಾಗ್ತತೆ, ಸಡಿಲ ಮಾಡ್ತೀವಿ. ತನ್ನ ಆತ್ಮವನ್ನು ಸ್ವಾಧೀನ ಪಡಿಸಿಕೊಳ್ಳದಂಗೆ ಇವ್ರುಗಳ ಕಡೆಗೆ ನಮಗೆ ಲೂಸ್ ಬಿಟ್ಟಾಗ, ಇವ್ರ ಕಡೆ ನಾವು ವ್ಯಾಮೋಹ ಪ್ರೀತಿಯನ್ನು, ಇವ್ರ ಮಾತುಗಳನ್ನು ಕೇಳೋದು, ಇವ್ರಿಗೆ ನಾವು ಒಂದು ಗೌರವ ಕೊಡೋದು, ಇದೆಲ್ಲ ಮಾಡಿದಾಗ ದೇ ನಮ್ಮ ಆತ್ಮವನ್ನು ಏನು ಮಾಡ್ದಂಗೆ ಸ್ವಾಧೀನ ಮಾಡ್ಕೊಳ್ತಾ ಇಲ್ಲ. ಹಂಗಾರೆ ನೀನು ಯಾವ ರೀತಿ ಇದೆಯಾ, ಏನು ಇರಬೇಕಾಗಿತ್ತು ಅನ್ನೋಂಥದ್ದು ಇಲ್ಲ, ಸ್ಥಿರತೆ ಇಲ್ಲ, ಸಮರ್ಥನಾಗಿಲ್ಲ ನೀನು ಸ್ವಾಧೀನ ಮಾಡ್ಕೊಳ್ಳೋದ್ರಲ್ಲಿ ಅಂತ ಅರ್ಥ ಆಗ್ತದೆ. ಅದರಿಂದ ನಾವು ಒಡಂಬಡಿಕೆ ಮಾಡಿಕೊಂಡು ಅದನ್ನು ಮುರಿದಂಗೆ ಆಗ್ಬಿಡ್ತದೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಗಳೇ, ಇಂಥವ್ರಿಗೆ ಆ ಪದವಿ ದೇವರು ಹೆಂಗೆ ಕೊಡ್ತಾರೆ? ಸಾಧ್ಯ ಆಗಲ್ಲ. ಆದ್ದರಿಂದ ನಮ್ಮನ್ನು ನಾವು ಕಂಟ್ರೋಲ್ ಮಾಡ್ಕೊಳ್ಳತಕ್ಕಂಥ, ಅಧೀನದಲ್ಲಿ ಇಟ್ಕೊಳ್ಳುವಂಥ ನಮ್ಮ ಮನಸ್ಸನ್ನು, ಚಿತ್ತವನ್ನು ನಾವು ರೂಢಿ ಮಾಡ್ಕೊಳ್ಳೋದಕ್ಕೆ ದೇವರು ನಮಗೆ ಸಹಾಯ ಮಾಡಬೇಕಾಗುತ್ತೆ. ಆದ್ದರಿಂದ ದೇವರನ್ನು ನಾವು ಕೇಳ್ಕೊಳ್ಳೋಣ. ನಮ್ಮ ಬಲಹೀನತೆಗಳನ್ನು, ನಮ್ಮ ತಪ್ಪುಗಳನ್ನು ಆತನ ಮುಂದೆ ಒಪ್ಪಿಕೊಂಡು, ದೇವರೇ ನಮಗೆ ಶಕ್ತಿ ಕೊಡು, ಬಲ ಕೊಡು, ಆತ್ಮವನ್ನು ನಾನು ಸ್ವಾಧೀನದಲ್ಲಿ ಇಟ್ಕೊಳ್ಳಿಕ್ಕೆ. ಇದು ಯಾವುದರಿಂದ ಸಾಧ್ಯಪ್ಪ ಅಂದರೆ ದೇವರ ವಾಕ್ಯವನ್ನು ಗಮನಿಸಿ ನಾನು ನಡೆಯೋದ್ರಿಂದ ಇವೆಲ್ಲವನ್ನು ಸಾಧ್ಯ ಆಗ್ತದೆ. ಅದರಿಂದ ವಾಕ್ಯವನ್ನು ಪ್ರತಿದಿನ ಯಾರು ಇರ್ತಾರೋ ಅವನು ಕನ್ನಡಿಯ ಮುಂದೆ ನಿಂತ್ಕೊಂಡಿರ್ತಾರ ಆಗ್ತದೆ. ಅಂದರೆ ತನ್ನ ತಪ್ಪುಗಳು ಅರಿವಾಗ್ತಾ ಹೋಗ್ತವೆ. ಆವಾಗ ನಾವು ಆತ್ಮವನ್ನು ಸ್ವಾಧೀನ ಮಾಡಿದ್ರೆ ಇಟ್ಕೊಳ್ಬೋದು. ಇದರಿಂದ ಸಾಧ್ಯ ಆಗ್ತದೆ. ದೇವ್ರ ವಾಕ್ಯಗಳನ್ನು ನಾವು ಸತತವಾಗಿ ನಾವು ಅಭ್ಯಾಸ ಮಾಡೋದ್ರಿಂದ, ಅದನ್ನು ಅನುಸರಿಸಿ ನಡೆಯೋದ್ರಿಂದ ನಾವು ಈ ರೀತಿಯಾಗಿ ಜಯಗಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಗಳೇ, ಎಂಥ ಅಮೂಲ್ಯವಾದಂಥ ವಾಗ್ದಾನವನ್ನು ತಂದೆಯಾದ ದೇವರು ಬೆಳಗಿನ ಸಮಯದಲ್ಲಿ ನಮಗೆ ಒದಗಿಸಿಕೊಟ್ಟಿದ್ದಾನೆ. ಅದಕ್ಕಾಗಿ ತಂದೆಯಾದ ದೇವರಿಗೂ ನಮ್ಮ ರಕ್ಷಕರಾದಂಥ ಯೇಸು ಕ್ರಿಸ್ತರಿಗೂ ನಾವು ಪ್ರೀತಿಯಿಂದ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ತಾಳ್ಮೆಯಿಂದ ಕೇಳಿದ ನಿಮ್ಮೆಲ್ಲರಿಗೂ ವಂದನೆಗಳು. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್. Thank you brothers.